Hello friends, Vidmahi Creations YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಇವತ್ತು ಅಕ್ಕಿ ರೊಟ್ಟಿ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ಕೊನೆವರೆಗೂ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ. ನಾನು ಮೊದಲಿಗೆ ಒಂದು ಪ್ಯಾನಲ್ ತೊಗೊಂಡಿದ್ದೀನಿ. ಅದಕ್ಕೆ ಅಕ್ಕಿ ಹಸಿಟ್ಟು ಈ ಕಪ್ಪಲ್ಲಿ 2 ತೊಗೊಂಡಿದ್ದೀನಿ. 2 ಕಪ್ ಆಗುವಷ್ಟು ಅಕ್ಕಿ ಹಸಿಟ್ಟನ್ನ ನಾನು ಜರಡೆ ಹಿಡಿದು ಹಾಕೋತಾ ಇದ್ದೀನಿ. ಅದಾದಮೇಲಿಂದ ನಾನು ಒಂದು 1/4 ಕಪ್ಪಷ್ಟು ಗೋಧಿ ಹಸಿಟ್ಟು, ಅಂದರೆ ಚಪಾತಿ ಹಸಿಟ್ಟನ್ನು ಜರಡೆ ಇಟ್ಕೊಂಡಿದ್ದೆ, ಅದನ್ನು ಹಾಕೋತಾ ಇದ್ದೀನಿ. ನಂತರ ನಾನು ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು 4 ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಕರಿಬೇವು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸೊಪ್ಸಿಗೆ ಸೊಪ್ಪು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಣ್ಣದಾಗಿ ಈರುಳ್ಳಿನ ಚಾಪ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾನು ಒಂದೊಂದನ್ನೇ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಎಲ್ಲ ಒಂದೇ ಸರಿ ಮಿಕ್ಸ್ ಮಾಡಿಕೊಂಡು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸೊಪ್ಸಿಗೆ ಸೊಪ್ಪು, ಕರಿಬೇವು, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕ್ಕೊಂಡು ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡ್ಬಿಟ್ಟು, ಹಾಗೆ ಸ್ವಲ್ಪ ನಾನು ಕಡಲೆ ಬೀಜನ ಹುರಿದು ಪುಡಿ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೆ. ಆನಂತರ ನಾನು ಓಂಕಾಳು ಬರುತ್ತೆ, ಆ ಓಂಕಾಳನ್ನ ಕೈಯಲ್ಲಿ ಉಜ್ಜಿ ಹಾಕಿದ್ರೆ ಟೇಸ್ಟ್ ಗಮ್ ಅಂತ ಬರುತ್ತೆ, ಪಕೋಡ ಥರ ಟೇಸ್ಟ್ ಬರುತ್ತೆ. ಈ ಥರ ಮಾಡಿದ್ರೆ ಅಕ್ಕಿ ರೊಟ್ಟಿನ ನೀವು ಸಹ ಮನೇಲಿ ಟ್ರೈ ಮಾಡಿ ನೋಡಿ ಹೇಗೆ ಬರುತ್ತೆ ಅಂತ. ಇಲ್ಲಿ ಹಚ್ಚಿಟ್ಕೊಂಡಿರೋವಂಥ ಇದೆಲ್ಲನೂ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ನೀರು ಹಾಕೋದಕ್ಕೂ ಮುಂಚೆ ನಾನು ಸ್ವಲ್ಪ ಒಂದು ಸರಿ ಮಿಕ್ಸ್ ಮಾಡಿಕೊಂಡೆ. ಆಮೇಲಿಂದ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಬಿಟ್ಟು ಕಲಿಸ್ಕೋಬೇಕು. ಅದರಲ್ಲಿ ಗಂಟೆಲ್ಲ ಇಲ್ದಂಗೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನಮ್ಮ ಕೈಯಲ್ಲಿ ಹೆಂಗೆ ಮಿದ್ಕೊಂಡು ಒಂದು ಕೈಲಿ ಫಸ್ಟು ಮಿದ್ಕೋಬೇಕು, ಎಷ್ಟಾಗುತ್ತೋ ಅಷ್ಟು. ಹಂಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊತ ಚೆನ್ನಾಗಿ ನಾದಬೇಕು. ಇಲ್ಲ ಅಂತ ಅಂದರೆ ಅದು ಟೇಸ್ಟ್ ಚೆನ್ನಾಗಿರಲ್ಲ. ಈರುಳ್ಳಿ ಒಂದು ಕಡೆ ಎಲ್ಲ ಒಂದೇ ಕಡೆ ಇರುತ್ತೆ, ಕೊತ್ತಂಬರಿ ಸೊಪ್ಪು ಎಲ್ಲ ಒಂದೇ ಕಡೆ ಇರುತ್ತೆ. ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ನಾದ್ಕೋಬೇಕು. ಚೆನ್ನಾಗಿ ಮಿದ್ದ ಮೇಲೆ ಈ ಥರ ಆಗುತ್ತೆ. ಆಗ ನಾನು ಒಂದು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಬಿಟ್ಟು ಇನ್ನೊಂದು ಸರಿ ಮಿದಿತೀನಿ. ಅದು ಫುಲ್ಲು ನೈಸಿಗೆ ಬರೋ ಥರ, ಅಂದರೆ ಕೈಗೆ ಅಂಟ್ಕೊಬಾರ್ದು, ಚೆನ್ನಾಗಿ ಮಿದಿಬೇಕು. ಮಿದ್ದಿ ಅದು ಉಂಡೆ ಮಾಡೋಕ್ಕೆ ನೈಸಿಗೆ ಬರೋ ಥರ ನಾದಬೇಕು. ಈ ರೀತಿ ಚೆನ್ನಾಗಿ ಮಿದ್ಬಿಟ್ಟು ಈ ಥರ ಸ್ವಲ್ಪ ಹೊತ್ತು ನೆನೆ ಬಿಡಬೇಕು. ಒಂದು 10 ನಿಮಿಷ, ಕಾಲು ಗಂಟೆ ಚೆನ್ನಾಗಿ ನೆನೆಸಿದ್ರೆ ಚೆನ್ನಾಗಿ ಬರುತ್ತೆ ರೊಟ್ಟಿ. ಆಮೇಲಿಂದ ಈ ಥರ ಉಂಡೆ ಮಾಡಿಕೊಂಡು ನಾನು ಇಟ್ಕೋತಾ ಇದ್ದೀನಿ. ಉಂಡೆಗಳನ್ನೆಲ್ಲ ಮಾಡಿಟ್ಕೊಂಡು ನಾನು ಒಂದು ಕಡೆ ಪ್ಯಾನಲ್ನ ಬಿಸಿಗಿಟ್ಕೊಂಡಿದ್ದೀನಿ. ಬಿಸಿಗಿಟ್ಕೊಂಡು ಈ ಕಡೆ ಈ ಥರ ನೋಡಿ, ನಾನು ಎರಡು ಥರ ತೋರಿಸ್ತಾ ಇದ್ದೀನಿ. ಪೇಪರಲ್ಲಿ ಯಾವ ಥರ ಮಾಡೋದು, ಬಟರ್ ಪೇಪರಲ್ಲಿ ಅಂದರೆ ಕೆಲವೊಬ್ರಿಗೆ ಪೇಪರಲ್ಲಿ ಎತ್ತಿ ಹಾಕೋದಕ್ಕೆ ಬರಲ್ಲ ಅಂದವರು ಬಟರ್ ಪೇಪರ್ ಯೂಸ್ ಮಾಡಿದ್ರೆ ನಿಮಗೆ ಈಸಿ ಆಗುತ್ತೆ. ಬಟರ್ ಪೇಪರಲ್ಲಾದರೆ ಅದು ಎತ್ತಿ ಈ ಪೇಪರ್ನ ತೆಗ್ದೇನು ಸಪ್ರೇಟಾಗಿ ಹಾಕೋಂಗಿಲ್ಲ. ಬಟರ್ ಪೇಪರ್ನೇ ನೆನೆ ತವಾ ಮೇಲೆ ಹಾಕಿದ್ರೆ ಅದೆಷ್ಟಕ್ಕದೇ ಬಿಟ್ಕೊಳ್ಳುತ್ತೆ, ಅದು ಈಸಿ. ಕೆಲವೊಬ್ರಿಗೆ ಬಟರ್ ಪೇಪರು ಎಲ್ಲಿ ಸಿಕ್ಕುತ್ತೆ ಅಂದರೆ ನಾರ್ಮಲ್ ಎಲ್ಲ ಸ್ಟೋರಲ್ಲೂ ಸಿಕ್ಕುತ್ತೆ. 10 ರುಪೀಸ್ 5 ರುಪೀಸ್ ಕೊಟ್ಟರೆ ಎಲ್ಲ ಸಿಗುತ್ತೆ. ನೀವು ಅದನ್ನು ಯೂಸ್ ಮಾಡ್ಬೋದು. ನೋಡಿ, ನಾನು ಪೇಪರಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟ್ ಈ ಥರ ಚೆನ್ನಾಗಿ ತೊಟ್ಕೊಂಬಿಟ್ಟು ಆ ಕಡೆ ಹೆಂಚನ್ನ ಬಿಸಿಗೆ ಇಕ್ಕೊಬೇಕು. ಹೆಂಚಿಗೆ ಸ್ವಲ್ಪ ಎಣ್ಣೆ ಹಾಕಬೇಕು. ಒಂದು ಸ್ವಲ್ಪ ಹೆಂಚಿಗೆ ಎಣ್ಣೆ ಮಾಡಿಬಿಟ್ಟು ಆಮೇಲಿಂದ ಇದನ್ನು ತೆಗೆದು ಹಾಕ್ಕೋಬೇಕು. ತವ ಮೇಲೆ ಹಾಕ್ಬಿಟ್ಟು ಒಂದು ಸೈಡ್ ಬೇಯೋವರೆಗೂ ಬಿಟ್ಬಿಟ್ಟು ಆಮೇಲಿಂದ ನಾವು ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದನ್ನು ನಾವು ತಿರುವಾಕ್ಕೊಬೇಕು. ಆಮೇಲೆ ಚೆನ್ನಾಗಿ ಇಲ್ಲಿ ಬೇಯಿಸ್ಕೊಬೇಕು. ಅರ್ಧಂಬರ್ಧ ಬೇಯಿಸಿದ್ರೆ ಹಸಿ ಹಸಿ ಹಂಗೆ ಇರುತ್ತೆ, ಒಳಗಡೆ ಹಸಿಟ್ಟು ಹಸಿಟ್ಟು ಥರ ಇರುತ್ತೆ. ಸ್ವಲ್ಪ ಚೆನ್ನಾಗೇ ಬೇಯಿಸ್ಕೊಬೇಕು. ಎರಡೂ ಕಡೆನ ಎಣ್ಣೆ ಸವರ್ಕೊಂಬಿಟ್ಟು ಚೆನ್ನಾಗಿ ಬೇಯಿಸಬೇಕು. ಟೇಸ್ಟ್ ಸಖತ್ತಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಬಂದಿದೆ ಅಂತ ಹೇಳ್ಬಿಟ್ಟು ಅಕ್ಕಿ ರೊಟ್ಟಿ ಗರಿ ಗರಿಯಾಗಿರುತ್ತೆ. ಚೆನ್ನಾಗಿ ಬೇಯಿಸ್ಕೊಂಡು ನಾನು ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಈ ಥರ ಮಾಡ್ಕೊಂಡು ನೋಡಿ. ಕೆಲವೊಬ್ಬರು ಇದನ್ನು ಮಸಾಲ ರೊಟ್ಟಿನೂ ಅಂತ ಹೇಳ್ತಾರೆ, ನಮ್ಮ ಕಡೆ ಇದನ್ನು ಅಕ್ಕಿ ರೊಟ್ಟಿ ಅಂತ ಹೇಳ್ತಾರೆ. ಈ ಆನಿಯನ್ನು, ಓಂಕಾಳು, ಈ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿರ್ತೀವಲ್ಲ, ಬಾಯಿಗೆ ಚೆನ್ನಾಗಿ ಸಿಗ್ತಾ ಇರುತ್ತೆ. ಇದನ್ನು ಮಾಡ್ಕೊಂಡು ತಿಂತಾಯಿದ್ರೆ ಮಕ್ಕಳು ಕೊಟ್ಟರಂತೂ ಮತ್ತೆ ಮತ್ತೆ ಕೇಳ್ತಾನೆ ಇರ್ತಾರೆ ಇದನ್ನು, ಅಷ್ಟು ಸಖತ್ತಾಗಿರುತ್ತೆ. ನೋಡಿ ಯಾವ ರೀತಿ ಬಂದಿದೆ ಅಂತೇಳಿ ನಾನಿಲ್ಲಿ ಸರ್ವಿಂಗ್ ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನಾನು ಇನ್ನು ಬಟರ್ ಪೇಪರಲ್ಲಿ ಯಾವ ರೀತಿ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಬಟರ್ ಪೇಪರಲ್ಲಿ ಹಾಗೆ ಎಣ್ಣೆನ ಸವರ್ಕೊಂಬಿಟ್ಟು ಉಂಡೆ ಮಾಡಿಟ್ಕೊಂಡಿರೋ ಈ ಅಕ್ಕಿ ಉಂಡೆ, ಅಕ್ಕಿ ರೊಟ್ಟಿದು ಹಸಿಟ್ಟಿನ ಉಂಡೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಹಂಗೆ ತೊಟ್ಕೋಬೇಕು. ಬಟರ್ ಪೇಪರಲ್ಲಿ ಈಸಿಯಾಗಿ ನೀವು ತೊಟ್ಬೋದು, ಹಾಗೆ ತವ ಮೇಲೂ ಕೂಡ ಈಸಿಯಾಗಿ ಹಾಕ್ಬೋದು. ಇದನ್ನು ಹಂಗೇನೆ ತೊಟ್ಕೊಂಬಿಟ್ಟು ನಾನು ನೋಡಿ ಹೇಗೆ ಹಾಕ್ಕೋತೀನಿ ಅಂತ. ಜಸ್ಟ್ ಪೇಪರ್ ತೊಗೊಂಡು ನಾನು ಅದ್ರ ಮೇಲೆ ಹಾಕ್ತೀನಿ. ಅದೇನು ಪೇಪರ್ ಏನು ಸುಟ್ಟು ಹೋಗೋದಿಲ್ಲ, ಪ್ಲಾಸ್ಟಿಕ್ ಥರ ಏನಿರಲ್ಲ ಅದು. ಈ ರೀತಿ ತೊಟ್ಟಿಟ್ಕೊಂಡು ಹೆಂಚ್ಕಾದ್ಮೇಲೆಯಿಂದ ಆ ಪೇಪರ್ ತಗೊಂಡು ಹಾಗೆ ಹಾಕ್ಬೋದು. ಹಾಗೆ ಹಾಕಿದ್ಮೇಲೆ ನೋಡಿ ಯಾವ ರೀತಿ ಬಂದಿದೆ ಅಂತೇಳಿ. ಅದೇನು ಕಿತ್ಕೊಳ್ಳಲ್ಲ, ಬಟರ್ ಪೇಪರಲ್ಲಿ ಹಾಕಿದ್ರೆ ಈಸಿಯಾಗಿ ಬರುತ್ತೆ. ಆಮೇಲಿಂದ ಹಾಗೆ ಒಂದು ಸೈಡಿಗೆ ಎಣ್ಣೆ ಹಾಕೋತಾ ಇದ್ದೀನಿ ನಾನು. ಮತ್ತು ಅದನ್ನು ತಿರುಗಿಸಿ ಹಾಕ್ಕೊಂಬಿಟ್ಟು ಆ ಕಡೆಯೂ ಕೂಡ ಸ್ವಲ್ಪ ಹೊತ್ತು ಬೇಯಿಸ್ಬಿಟ್ಟು ಎರಡು ಸೈಡು ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು. ಸ್ವಲ್ಪ ಚೆನ್ನಾಗಿ ಬೇಯಿಸ್ಬಿಟ್ಟು ಮತ್ತು ಸರ್ವಿಂಗ್ ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ನೋಡಿ ಯಾವ ರೀತಿ ಬಂದಿದೆ ಅಂತೇಳಿ. ಎರಡೂ ಥರದಲ್ಲೂ ಚೆನ್ನಾಗಿ ಬರುತ್ತೆ. ನಿಮಗೆ ಯಾವ್ದು ಈಸಿ ಅನಿಸುತ್ತೋ ಅದನ್ನು ಮಾಡ್ಕೋಬೋದು. ನೋಡಿ ಯಾವ ರೀತಿ ಬಂದಿದೆ ಅಂತ ನಾನು ಮಾಡಿಬಿಟ್ಟು, ನಾನು ಮೊದಲೇ ಚಟ್ನಿ ಪುಡಿ ಮಾಡಿಟ್ಕೊಂಡಿದ್ದೆ ಮನೇಲಿ, ಅದನ್ನು ಹಾಕ್ಬಿಟ್ಟು ನಮ್ಮ ಹಸ್ಬೆಂಡ್ಗೆ ಕೊಟ್ಟೆ. ಅವ್ರನ್ನ ಹೇಗಿದೆ ಅಂತ ಕೇಳಿದೆ, ಅವರು ಚೆನ್ನಾಗಿದೆ ಅಂತ ಹೇಳಿದ್ರು. No comments. ಅದರಲ್ಲೂ ಬಿಸಿ ಬಿಸಿ ಈ ರೊಟ್ಟಿ ಮೇಲೆ ತುಪ್ಪ ಹಾಕ್ಕೊಂಬಿಟ್ಟು ಅದ್ರ ಜೊತೆಗೆ ಚಟ್ನಿ ಪುಡಿಯಲ್ಲಿ ತಿಂತಾಯಿದ್ರೆ ಅದರ ಟೇಸ್ಟೇ ಬೇರೆ. ನೋಡಿ ಅವ್ರ ರಿಯಾಕ್ಷನ್ ಹೇಗಿದೆ ಅಂತ. ಹೆಚ್ಚಿನ ವೀಡಿಯೋಗಳಿಗಾಗಿ ವಿದ್ಮಹಿ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.